Hi friends, welcome back to my YouTube channel. ನಾನಿವತ್ತು ಒಂದೇ ರೀತಿ ಹಿಟ್ಟನ್ನು ಕಲಿಸ್ಕೊಂಡು ಆರು ಬಗೆಯ ಬಜ್ಜಿ ಮಾಡ್ತಾ ಇದ್ದೀನಿ. ಅದೇಗಪ್ಪ ಅಂದರೆ ಅದು ಹೆಂಗೆ ಮಾಡ್ತೀನಿ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ನಾನಿವಾಗ ಏನೇನು ತೊಗೊಂಡಿದ್ದೀನಿ ಆರು ಬಗೆದು ಅಂತ ಅಂದರೆ, ಹೀರೆಕಾಯಿ, ಮೆಣಸಿನ್ಕಾಯಿ ಬಜ್ಜಿ, ಕ್ಯಾಪ್ಸಿಕಮ್, ಕಾರ್ನ್ ತೊಗೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ, ಈರುಳ್ಳಿ, ಆಲೂಗೆಡ್ಡೆ. ನೀವು ಇದಿಷ್ಟನ್ನು ನಾನು ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಬೀಟ್ರೋಟ್ ತೊಗೋಬೋದು. ಗುಂಡು ಬದನೆಕಾಯಿನ ತಗೊಂಡು ಮಧ್ಯ ನಾಲ್ಕು ಭಾಗ ಸೀಳಿ ಅದಕ್ಕೆ ಖಾರ ಮಿಕ್ಸ್ ಮಾಡ್ಕೊಂಡು ಅದರಲ್ಲೂ ಮಾಡ್ಬೋದು. ಇಲ್ಲ ಬಾಳೆಕಾಯಿ ಇದು ಬರುತ್ತೆ, ಬಾಳೆಕಾಯಿನೂ ತಗೊಂಡು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಆರು ಬಗೆ ತಗೊಂಡಿದ್ದೀನಿ. ಇಷ್ಟು ಟೈಪ್ ಬೊಂಡನು ನೀವು ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಇದೆಲ್ಲ ಮನೇಲಿದ್ರೆ ಮಾಡ್ಕೋಬೋದು. ಈಗ ಚಳಿಗಾಲ ಬೇರೆ ಶುರುವಾಗಿದೆ. ಸಂಜೆ ಬಂದಾಗ ಏನು ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ತಿರುತ್ತೆ. ಆ ಟೈಮಲ್ಲಿ ನೀವು ಐದೇ ನಿಮಿಷದಲ್ಲಿ ರೆಡಿ ಆಗುತ್ತೆ ವೆರೈಟಿ ಆಫ್ ಬಜ್ಜಿ. ಇವಾಗ ನಾನು ಈ ಬಜ್ಜಿ ಮಾಡೋದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆ ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಖಾರದ ಪುಡಿನೂ ಅಷ್ಟೇ, ನಾನು ಇಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಚಿಟ್ಕಿ ಸೋಡಾ ಹಾಕ್ಕೊತಾ ಇದ್ದೀನಿ. ಈ ಸೋಡಾ ಬದಲು ನೀವು ಕಾದೆಣ್ಣೆ ಬೇಕಾದರೂ ಹಾಕ್ಕೋಬೋದು. ಇದ್ರ ಜೊತೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೀರು ಮಾ ಹಾಕ್ಕೊಳೋದಕ್ಕಿಂತ ಮುಂಚೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು, ಯಾಕೆಂದರೆ ಗಂಟು ಗಂಟಿರುತ್ತೆ ಕಡಲೆ ಹಿಟ್ಟಿರೋದ್ರಿಂದ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಲೂಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ಸ್ವಲ್ಪ ನಿಮಗೆ ನೋಡಿ ಎಷ್ಟು ಥಿಕ್ನೆಸ್ ಬೇಕು, ತೀರಾ ತೆಳ್ಳು ಕಲಿಸ್ಕೊಳಕ್ಕೆ ಹೋಗ್ಬಿಡಿ, ಎಷ್ಟು ಬೇಕೋ ಅಷ್ಟು ನೋಡಿ ಕಲಿಸ್ಕೊಳ್ಳಿ. ಇವಾಗ ನಾನು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಕಾಯಿಸ್ಕೊತಾ ಇದ್ದೀನಿ. ನೀವು ಈ ಬಜ್ಜಿಗಳನ್ನ ಬೆಳಗ್ಗೆ ತಿಂಡಿ ಮಾಡ್ತೀರಲ್ಲ, ರೈಸ್ ಐಟಮ್ ಯಾವುದೇ ಮಾಡಿದ್ರು ಈ ಬಜ್ಜಿ ಮಾಡ್ಕೊಂಡು ತಿನ್ಬೋದು. ಇಲ್ಲ ಸಂಜೆ ಕಾಫಿ ಟೈಮಿಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ, ಅದು ಜಾಸ್ತಿ ಕಾಯಿಸ್ಬಿಡಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದ ತಕ್ಷಣ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನೀವು ಹೆಚ್ಚಿಟ್ಕೊಂಡಿರ್ತೀರಲ್ಲ ಅದನ್ನು ಒಂದೊಂದನ್ನೇ ಈ ಥರ ಹಿಟ್ಟು ಕಲಸಿರೋದಕ್ಕೆ ಮಿಕ್ಸ್ ಮಾಡಿಕೊಂಡು ಎಣ್ಣೆಗೆ ಹಾಕ್ತಾ ಬನ್ನಿ. ಅಷ್ಟೇ, ಇವಾಗ ನಿಮಗೆ ರೆಡಿ ಆಗುತ್ತೆ ಬಿಸಿ ಬಿಸಿಯಾದ ಬಜ್ಜಿ. ಐದೇ ನಿಮಿಷ ಸಾಕು ನೀವು ಈ ಬಜ್ಜಿ ಮಾಡೋದಕ್ಕೆ. ಇವಾಗ ಚಳಿಗಾಲ ಬೇರೆ ಶುರುವಾಗಿದೆ. ಈ ಥರ ಬಜ್ಜಿ ಮಾಡ್ಕೊಂಡು ಸಂಜೆ ಕಾಫಿ ಕುಡಿತಾ ತಿಂತಾ ಇದ್ರೆ ಅದರ ಮಜನೇ ಬೇರೆ. ಈ ಥರ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಳ್ಳಿ.
ಈ ಕಾರ್ನದು ಅಷ್ಟೇ, ಈಗ ನೀವು ಹೆಚ್ಚಿಟ್ಕೊಂಡಿರ್ತೀರಲ್ಲ ಅದನ್ನೇನು ಬೇಯಿಸೋದು ಬೇಡ, ಹಸಿದೇ ಸಿಗುತ್ತೆ, ಸ್ವೀಟ್ ಕಾರ್ನ್ ಸಿಗುತ್ತೆ. ಅದನ್ನ ಸ್ವಲ್ಪ ಬಿಡಿಸಿಟ್ಕೊಂಡ್ಬಿಟ್ಟು ಈ ಥರ ಆ ಹಿಟ್ಟಿಗೆ ನೀವು ಬಿಡ್ಬಿಡಿಯಾಗಿ ಬೇಕಿದ್ರೂ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಇಲ್ಲ ಐದೈದು ಒಂದೊಂದು ಆರಾರು ಉಂಡೆ ಥರ ಮಾಡಿ ಈ ಥರ ಬಿಟ್ರು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಕ್ಳಿಗಂತೂ ಇದ್ರಲ್ಲಿ ಖಾರ ಇರಲ್ಲ, ಏನಿರಲ್ಲ, ಮಕ್ಳಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಈ ಥರ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಹೊಡಿಯೋದನ್ನ ಮರಿಬೇಡಿ. Thank you for watching.